ಪದಿನಾರ ಒಟ್ಟಿ ಈಟಿಗಿನ ಬೇಜಾರ
ಅಣ್ಣ ಯಾರವಣ್ಣ ಇವು? ಅಲ್ಲವ್ರ
ಸುರೇಶಣ್ಣ ನಿನ್ನವ? ಹಾ ಹೇಳ್ತಾರೆ ಕೇಳ.
ನಿಮ್ಮವರಣ್ಣ?
52.
ಹಾಂ,
52 ಹೇಳ್ತೀನಿ ನೋಡು.
52,000ನಾ?
ಹ್ಞೂ,
ವರಿಗಳ ಕಟ್ಸು.
ಕಡ್ಸು ಕಡ್ಸು
ಯಾವೂರು?
ಒಟ್ಟಳ್ಳಿ.
ವಡ್ರಳ್ಳಿ. ಹಾಂ ಹಾಂ.
ಏ ನಿಂತ್ಕೊ ಬಾರಣ, ಯೂಟ್ಯೂಬಲ್ಲಿ ಬತ್ತೀಯ.
ಇದಕ್ಕೇನು ಹೇಳಿದ್ರ?
ಇವಕ್ಕೆ ಎಷ್ಟೇ ಏನ್ ಹೇಳಿದೆ? 61.
61,000. ವರಿಗಳ ಕಟ್ಸು.
ಕಟ್ಸು.
ಹಾಂ ಹಾಂ.
ಹಾ ಒಟ್ರಳ್ಳಿನೇ.
ಯಾವೂರು? ವಡ್ರಳ್ಳಿ. ಹಾಂ ಹಾಂ. ಯಜಮಾನ್ರೆ ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
4 ಜೊತೆ ಅವೆ.
4 ಜೊತೆ ಅವ. ಅವಕ್ಕೇನು ಹೇಳಿದ್ರ? 60,000. ಯಾವ ಕಡೆವು ನಿಮ್ಮವ? ಅವಕ್ಕೇನು ಹೇಳಿದ್ರ? 40,000. ಎಲ್ಲ ಕಟ್ಸುಗಳು.
ಎಲ್ಲ ಕಡ್ಸು.
ಹಾಂ ಹಾಂ. ವಡ್ರಳ್ಳಿ ಯಾವ ತಾಲೂಕು?
ನಾಗಮಂಗಲ ತಾಲೂಕು,
ನಾಗಮಂಗಲ ತಾಲೂಕು ವಡ್ರಳ್ಳಿ. ನಿಮ್ಮ ಹೆಸರು?
ನಂಜೇಗೌಡ ಅಂತ.
ನಂಜೇಗೌಡರು. ವಾರ ವಾರ ಬರ್ತಾ ಇರ್ತೀರಾ?
ಹ್ಞೂ.
ಹಾಂ ಹಾಂ.
ಏ ಮಕ ತೋರ್ಸು ಅತ್ತೆ, ಆ ಕಡೆ
ಯಾವ್ಯಾವ ಸಂತೆ ಮಾಡ್ತೀರಾ? ಯಾವ?
ಕಾಳ್ಕಟ್ಟಮ್ಮ, ಜೋಡಗಟ್ಟೆ, ದೊಡ್ಡಳ್ಳಿ ಸಂತೆ.
ಹಾಂ ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
ಬರೀ ಗೊತ್ತಿಲ್ವಲ್ಲ,
ಇಲ್ವಾ? ಹ್ಞೂ ಬಿಡಿ ಹೋಗ್ಲಿ.
ಫೋನೇ ಇಲ್ಲ.
ಹೇಳ್ದಷ್ಟೇ ಕೊಡಲ್ಲ ಯಾರು. ಇದು ವರ್ಷ ಬೆಳ್ಕೊಂಡೈತಣ್ಣ, ಕಾಲೇನ್ ಕಮ್ಮಿ ಇಲ್ಲ ಕಣ, ವರ್ಷ ಬೆಳ್ಕೊಂಡೈತೆ.
ನಿಮ್ಮವರಣ್ಣ ಏನು ಹೇಳಿದ್ರ ವ್ಯಾಪಾರ?
ನಮ್ಮ ಅಣ್ಣ 72
72,000. ಕಟ್ಸೋ ವರುಗಳು?
ಹೋರಿ
ವರುಗಳು ಏನೊಂದು 6 ತಿಂಗಳವ?
ವರ್ಷದವು
ವರ್ಷ ಆಗೈತೆ. ಯಾವ ಊರು?
ಇಲ್ಲೇ ಬೇರೆ.
ಬೇರನ್ಕೆರೆ. ಹ್ಞೂ ಹ್ಞೂ. ಒಂದೇ ಜೊತೆನಾ?
ಹಾಂ, ಒಂದೇ ಜೊತೆ.
ನಿಮ್ಮ ಹೆಸರು?
ನೀಲ್ಕಂಠ.
ನೀಲಕಂಠ. ವಾರ ವಾರ ಬರ್ತಾ ಇರ್ತಾರ?
ಹೌದು.
ಇನ್ನೂ 5, 6 ಇನ್ನೂ.
ಇದೆಯಪ್ಪ.
ಈಚ್ ಕಾಯ್ಕ ಬಿರ್ಕಬೇಕಲ್ಲ ಅದಕ್ಕ. ಹೋಗ್ ಮತ್ತೆ ಇಸ್ಕೊಬಿಡು ಕಾಸು. ಹೋಗಿ ಇಸ್ಕೊಬಿಡು, ಬೇಡ ಅದಕ್ಕೆ. ಯಾವ್ದಾರ ತೆಗಿಮ, ಯಾವ್ದಾರ ತೆಗಿಮ, ಹೋಗೋದಕ್ಕೆ. ಬೇಡ ಹೋಗು, ಬೇಡ ಹೋಗು. ಮತ್ತೆ ಸುಮ್ಮನೆ ಯಾಕೆ ನೀನು ಒತ್ತಾಡ್ಕೊಂಡು ವ್ಯವಹಾರ ಮಾಡ್ಬಾರ್ದು, ಹೋಗು.
ಯೂಟ್ಯೂಬರ್ ಮಾತಾಡೋದಿದ್ರೆ ಮಾತಾಡಪ್ಪ ಬೇಕಾರೆ.
ಅಲ್ಲಿ ಕರ ಇದ್ದಾವ.
ಓ, ದೊಡ್ಡ ಸಂತಕಲ್ಲ ಅದು. ನೋಡ್ದೆ ಅದಕ್ಕೆ ನೋಡ ತಿಳ್ಕೊಂಡು ಇಲ್ಗೋ ಅಲ್ಗೋ ಟ್ಯಾಲಿ ಮಾಡ ಅಂತ ಬಂದೆ. ನೋಡೋಣ ಅಲ್ಲಾದ್ರೆ ಯಾವ್ದು ಆದ್ರೆ. ಓ, ಇಲ್ಲ ಅಂದ್ರೆ ಸುಮ್ಮನೆ ಎಡವಟ್ಟಾಯ್ತು.
ಹೇಳಿ.
ಸರಿ ವ್ಯಾಪಾರ ಇಲ್ಲವೇ ಇಲ್ಲ ಕಣೆ ಅದು.
ಬೈನಹಳ್ಳಿಗೆ ಹೋಗಿದ್ಯಾ?
ಓ ಬರ್ದಂತ
ನಿಮ್ಮವ ಏನು ಹೇಳಿದ್ರ ವ್ಯಾಪಾರ?
ನಮ್ಮ 96.
96,000. ಹಾಂ ಹಾಂ, ಚೆನ್ನಾಗವೆ. ಕಟ್ಸವ ವರಿಗಳು?
ಹಸಿನ ಕರುಗಳು.
ಕಟ್ಸು. ಯಾವೂರು?
ಮುದಿಗೆರೆ ಮುದಿಗೆರೆ ಮುದಿಗೆರೆ.
ಮುದಿಗೆರೆ. ಹಾಂ ಹಾಂ,
ನಾನಿಲ್ಲಿ ಬೆಳ್ಳೂರು ಬೆಳ್ಳೂರು ಬೆಳ್ಳೂರು.
ಅದು ನಿಮ್ದಾ? ಅದಕ್ಕೇನು ಹೇಳಿದ್ರಾ?
ಅದು 28.
28,000. ಇದು ಇವು ನಿಮ್ಮವ? ಇವಕ್ಕೇನು ಹೇಳಿದ್ರಾ?
62.
62,000. ವರಿಗಳ?
ಹಸಿನ ಕರು.
ಇವು ಕಟ್ಸು. ಹಾಂ ಹಾಂ, ಅದು ವರಿ ನಿಮ್ದಾ?
ಹಾಂ, ಓರಿ ನಮ್ದು.
ಅದಕ್ಕೇನು ಹೇಳಿದ್ರಾ?
ಅದು 44.
44,000. ನಿಮ್ಮ ಹೆಸರು?
Pradeep.
Pradeep. Phone number ಹೇಳಿ.
63 64 1555 76.
63 64 1555 76.
ಯಾಕಂಗೆ ಕೇಳಿದ್ರೆ
ನಿಮ್ಮವರಣ್ಣ ಏನು ಹೇಳಿದ್ರ ವ್ಯಾಪಾರ?
ನೋಡೋಣ. 1.35.
1,35,000. ವರುಗಳ?
ಹಾಂ, ಓರಿಕರ.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಯಾವೂರು?
ಇಲ್ಲೇ ಪಕ್ಕದೂರು, ರಾಮಾನಂದ ನಗರ, ಚುಂಚನಗಿರಿ ಪಕ್ಕ, ತೇಜಸ್.
ರಾಮಾನಂದ ನಗರ. ನಿಮ್ಮ ಹೆಸರು? ತೇಜಸ್. ವಾರ ವಾರ ಬರ್ತಾ ಇರ್ತೀರ?
ವಾರ ವಾರ ಬರ್ತೀವಿ.
ಹಾಂ, ಎಷ್ಟು ಜೊತೆ ಹಾಕಿದ್ರ?
ಒಂದೇ ಜೊತೆ.
ಅದೊಂದೇ ಜೊತೆ. ಫೋನ್ ನಂಬರ್ ಹೇಳಿ. ಹಾಂ ಹಾಂ.
7022321805.
ಅಶೋಕಣ್ಣ ಹೇಳಿ, ಇಲ್ಲೇ ಇದ್ರಲ್ಲಿದ್ದೀನಿ ಜೋಡಗಟ್ಟೆಲಿ.
ಕರುಗಳು ನಿಮ್ಮ ಯಜಮಾನ್ರು ಏನು ಹೇಳಿದ್ರಿ ವ್ಯಾಪಾರ?
ನಮ್ಮ ಬಲ್ಲಿ 55 ಹೇಳ್ತಾ ಇದ್ದೀವಿ.
55,000. ಕಟ್ಸೋ ವರಿಗಳು?
ಓರಿ.
ವರಿಗಳು 55,000. ದುಬಾರಿ ಆಗ್ಲಿಲ್ವಾ?
ದುಬಾರಿ ಯಾಕಾಯ್ತವೆ?
ಹಾಂ,
ದುಬಾರಿ ಯಾಕಾಗೈತವಣ್ಣ? ಆಗದ ನೋಡೋಣ. 72 ಹೇಳ್ತಾ ಇದ್ದೀನಿ ನೋಡೋಣ.
ಇವಕ್ಕೇನು ಹೇಳಿದ್ರ?
72 ಹೇಳ್ತಾ ಇದ್ದೀನಿ.
72,000. ವರಿಗಳು.
ಹ್ಞೂ, ದೊಡ್ಡ.
ಯಾವೂರು? ದೊಡ್ಡ ಬೀರನಕೆರೆ.
ಎಲ್ಲಿ ಯಾವ ಇದ್ರೊಳಗೆ ಬರಲೇ ಇಲ್ವಲ್ಲ ನೀನು? ಫೋಟೋ ವಿಡಿಯೋ ಮಾಡ್ತಾ ಇದೀಯಾ?
ಸೀನಾ ಯಾಕೆ ಯಾರಪ್ಪ ಇವು? ಯಾವೂರು?
ಚುಂಚನಗಿರಿ. ಏನು ಹೇಳಿದ್ರ? 85,000. ವರಿಗಳ. ಇವು ನಿಮ್ಮವ? ಒಂದು ಜೊತೆ 85,000. ಹಾಂ ಹಾಂ. ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಯಾವೂರು? ಚುಂಚನಗಿರಿ. ನಿಮ್ಮ ಹೆಸರು?
ಚುಂಚನಗಿರಿ. ಆನಂದ್ ಅಂತ.
ನಾನೊಂದು ವಾರ ವಾರ ಬರ್ತಾ ಇರ್ತೀರಾ?
ಹಾಂ, ಹೌದು.
ಯಾವ ಸಂತ ಮಾಡ್ತೀರಾ?
KG temple ಇದು.
ಎರಡೇ. ಹ್ಞೂ ಹ್ಞೂ. ಏನು ಹೇಳಿದೆ ಕರುಗಳಿಗೆ?
48 ಹೇಳ್ತೀವಿ.
48,000ನಾ?
ಹಾಂ.
ವರಿ ಕರುಗಳ ಕಟ್ಸೋ ಕಟ್ಸೋ.
ಓ ಕರುಗಳು.
ಯಾವೂರು?
ನಾಗಮಂಗಲ.
ನಾಗಮಂಗ್ಲ. ಏನೋ 4 ತಿಂಗಳಾಗ್ಯಾವ?
8 ತಿಂಗಳು.
8 ತಿಂಗಳಾಗ್ಯಾವೆ. ಹಾಂ ಹಾಂ.
ಅಣ್ಣ, ಇದು ಒಂಟಿ ಏನ್ ಹೇಳ್ತಿದ್ದ?
ಒಂದಾ?